ಖಾಸಗಿ ಬಸ್ ಹಾಗೂ ಎತ್ತಿನ ಗಾಡಿ ನಡುವೆ ಡಿಕ್ಕಿ, ಒಂದು ಎತ್ತು ಸ್ಥಳದಲ್ಲೇ ಮೃತಪಟ್ಟರೆ ಇಬ್ಬರಿಗೆ ಗಾಯ, ಬಸ್ ಪ್ರಯಾಣಿಕರು ಪಾರು. ಹೌದು, ಇದು ಚಳ್ಳಕೆರೆ ನಗರದಿಂದ ಖಾಸಗಿ ಬಸ್ ಹಿರಿಯೂರು ಕಡೆ ಹೋಗುವಾಗ ಗಂಧರ್ವ ಬಾರ್ ಬಳಿ ನಗರಂಗೆರೆ ಕ್ರಾಸ್ ಬಳಿ ಬಸ್ ಚಾಲಕನಿಗೆ ಏಕಾಏಕಿ ಮೂರ್ಛೆ ರೋಗ ಪಿಟ್ಸ್ ಬಂದ ಕಾರಣ ಮುಂದೆ ಚಲಿಸುತ್ತಿದ್ದ ಎತ್ತಿನ ಗಾಡಿಗೆ ಗುದ್ದಿ ಬೈಕ್ ಹಾಗೂ ಇತರೆ ವಾಹನಗಳಿಗೆ ಗುದ್ದಿ ರಸ್ತೆ ಬದಿಗೆ ಬಸ್ ಇಳಿದಿದ್ದು, ಬಸ್ ಚಾಲಕನಿಗೆ ಹಾಗೂ ಎತ್ತಿನ ಗಾಡಿಯ ವ್ಯಕ್ತಿ ಎತ್ತಿಗೆ ಗಾಯಗೊಂಡು ಒಂದು ಎತ್ತು ಸ್ಥಳದಲ್ಲೇ ಮೃತಪಟ್ಟಿದ್ದು, ಸ್ಥಳಕ್ಕೆ ಪಶುಸಂಗೋಪನೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಶ್ರೀನಿವಾಸ್ ಬಾಬು ಗಾಯಗೊಂಡ ಎತ್ತಿಗೆ ಚಿಕಿತ್ಸೆ ನೀಡಲಾಗಿದ್ದು, ಗಾಯಗೊಂಡವರನ್ನ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಗಿದ್ದು, ಸಿನಿಮೀಯ ರೀತಿ ಬಸ್ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹೆಚ್ಚಿನ ಮಾಹಿತಿ ಪೊಲೀಸ್ ತನಿಖೆಯ ನಂತರ ಲಭ್ಯವಾಗಲಿದೆ.
ಸಿಕ್ ಸಿಕ್ಕಂಬಿಡಲ್ಲ ಅಂದ್ರೆ ಉಳ್ಕೊಂಬಿಡೋರು.
ಅಣ್ಣ, ಎತ್ತಿನ ಗಾಡಿ ದಿನ ನೋಡಿಲ್ಲ. ಯಾವ ಅಣ್ಣ ಎತ್ತಿನ ಗಾಡಿ ದಿನ?
ಗಾಡಿಗೆ ಎತ್ತು ಸತ್ತೈತೆ. ಆತ್ಮ ಸ್ವಲ್ಪ ಏಟ್ ಆಗೈತೆ ಅಂತ ಆಸ್ಪತ್ರೆ ಕರ್ಕೊಂಡು ಹೋದ್ರು. ಏಟ್ ಆಗೈತೆ, ಒಂದ್ ಎತ್ತು ಹೋಗೈತೆ, ಒಂದು ಸ್ಪಾಟ್ ಆಗೈತೆ.
ಅದೇ ಕೇಳ್ತಾ ಇದೀವಿ ಮಾಹಿತಿಯಿಂದ. ಹೇಳು.
ಗಾಡಿಯಲ್ಲಿ ಬರೋದಿಲ್ಲ. ಹಿಂದೆ ಜೆ ಸಿ ಬತ್ತಲ್ಲ, ಜೆ ಸಿ ಬಡಿದ ಬಂದು ಈಗ ಇದು ಕೊಡದು ನಾನು ನನ್ನ ಬೈಕ್ ನಿಲ್ಲಿಸಿದ್ದೆ. ನನ್ನ ಬೈಕ್ನ ಬಸ್ಸಿನ ಜೊತೆಗೆ ಹೋದೆ.
ಹ್ಞೂ ಬಸ್ ಎಲ್ಲಿಂದ ಬಂತು?
ಬಸ್ ಅಲ್ಲಿಂದ ಜೋರ ಬಂತು.
ಹಾಂ.
ಗೋಲ್ ಪಾಸ್ ಬಂದವು.
ಫಸ್ಟ್ ಯಾರು ಬಂದಿ? ನೀನು ಯಾವ ಕಡೆಯಿಂದ ಬಂದೆ ಅಣ್ಣ?
ನಾವು ಈ ಕಡೆ ಹಿಂಗೆ ಮೊದಲ ಬಂದದ್ದು.
ಹಾಂ, ಬಸ್ ನೀನು ಪಕ್ಕದಾಗೆ ಬರ್ತಿತ್ತು.
ಹಾಂ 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 ಅವನೇ ಬಂದು ಬಂದನ, ಜೆ ಸಿ ಬಿ ಹೊಡಿತಾನೆ ಬಂದು ಇದು ಗಾಡಿ ಹೊಡೆದು.
ಗಾಡಿಗೆ ಹೊಡೆದು.
ನಾನು ಹೋಗ್ಬೇಕಾಯ್ತು, ಇಲ್ಲಿ ಬೈಕ್ ಮುಂದಿದ್ದೆ.
ಹಾಂ.
ನಾನು ಹೊರಗಡೆ ನಮ್ಮ ಬೈಕ್ನ ಅದ್ರಕ್ಕೆ ಹೋಗೈತೆ.
ಒಂದು ಎತ್ತು ಏನಾಗಿದೆ? ಸತ್ತೋಗಿದ್ಯಾ? ಇನ್ನೊಂದು ಎತ್ತಿಗೆ ಗಾಯ ಆಗಿದೆಯಾ? ಮತ್ತೆ ಯಾರಿಗೆ ಏನಾಗಿದೆ? ಅವ್ರಿಗೆ ಏನಾಗಿದೆ? ಎತ್ತಿನ ಗಾಡಿ ಹೊಡಿಯೋರಿಗೆ ಗಾಯ ಆಗೈತೆ.
ಗಾಯ ಆಗೈತೆ.
ಎಲ್ಲೆಲ್ಲ ಆಗೈತೆ?
ಇದೆಲ್ಲ ಆಗೈತೆ ಸರ್.
ಸಾಹೇಬರು ಅಲ್ಲಿಂದ ಬಂದು ಡಾಕ್ಟ್ರು ಇಲ್ಲೇ ಆಂಬುಲೆನ್ಸ್ ತರಿಸಿ ನಮಗೆ ವ್ಯವಸ್ಥಿತವಾಗಿ ಇಲ್ಲಿ ಡಾಕ್ಟ್ರು ಬಂದಿದ್ದಾರೆ. ಡಾಕ್ಟ್ರು ಎಲ್ಲ ಹಾಸ್ಪಿಟ್ಲಿಗೆಲ್ಲ ಕಳಿಸಿದ್ದಾರೆ.